ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸ್ಲೀವ್ ಕಟಿಂಗ್ ಪರ್ಫೆಕ್ಟಾಗಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಯಾಕೆಂದರೆ ಸ್ಲೀವ್ ಕಟಿಂಗಲ್ಲಿ ಸಾಕಷ್ಟು ಮಿಸ್ಟೇಕ್ಸ್ನ ರೆಗ್ಯುಲರಾಗಿ ಮಾಡ್ತಾ ಇರ್ತೀವಿ. ಸೊ ಇದು ಫ್ರಂಟ್ ಪಾರ್ಟ್, ಲಾಸ್ಟ್ ವಿಡಿಯೋದಲ್ಲಿ ನೀವು ವಿಡಿಯೋನ ನೋಡಿರ್ತೀರಿ. ಇದು ಫ್ರಂಟ್ ಪಾರ್ಟು ಮತ್ತು ಇದು ಬ್ಯಾಕ್ ಪಾರ್ಟ್ನ ಕಟಿಂಗ್ ಮಾಡಿದ್ದೀವಿ. ಸೊ ಇದರ sleeve cutting ಯಾವ ರೀತಿ ಬರುತ್ತೆ, ಆರ್ಮೋಲ್ ರೌಂಡ್ ನಮಗೆ ಎಷ್ಟಿತ್ತು, 16 ಇಂಚಿನ ಆರ್ಮೋಲ್ ರೌಂಡ್ ಇತ್ತು. ಇದು ಮಾರ್ಜಿನ್ನ ಬಿಟ್ಟು ಬಿಟ್ಟು ಕೌಂಟ್ ಮಾಡ್ತಾ ಇದ್ದೀವಿ. ಈಗ ನೋಡಿ ಎಷ್ಟಕ್ಕೆ ಬರುತ್ತೆ ಎಕ್ಸಾಕ್ಟ್ಲಿ. ನಮಗೆ ಬ್ಯಾಕ್ ಪಾರ್ಟಲ್ಲಿ ಬರುವಂಥದ್ದು ಕರೆಕ್ಟ್ 8 ಇಂಚ್ ಬರ್ತಾ ಇದೆ. ಸೊ ಇಲ್ಲಿಂದ ಸ್ಟಿಚಿಂಗ್ ಮಾಡಿ ಆದಮೇಲೆ ಫ್ರಂಟ್ ಪಾರ್ಟಲ್ಲಿ, ಓಕೆನಾ, ಫ್ರಂಟ್ ಪಾರ್ಟಲ್ಲಿ ಎಷ್ಟು ಬರುತ್ತೆ ಲೆಕ್ಕ ಮಾಡಿ 16.5 ಇಂಚು ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಬರ್ತಾ ಇದೆ. ಅಂದರೆ ಹಾಫ್ ಇಂಚು ಇಲ್ಲಿ ಟಕ್ಸ್ ಅನ್ನೋದು ಹೋಗುತ್ತೆ. ಕರೆಕ್ಟಾಗಿ ನಮಗೆ 16 ಇಂಚಿಗೆ ಆರ್ಮೋಲ್ ರೌಂಡ್ ಅಂತಕ್ಕಂಥದ್ದು ಬರುತ್ತೆ. ಈಗ ಸ್ಲೀವ್ನ ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಬೇಕು, ಈಗ ನೋಡಿ ಸ್ಲೀವಲ್ಲಿ ಫ್ರಂಟ್ ಪಾರ್ಟಲ್ಲಿ ಇಲ್ಲಿಂದ ಇಲ್ಲಿಗೆ ನಾವು ಅಟ್ಯಾಚ್ ಮಾಡ್ತೀವಲ್ವ, ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಕೌಂಟ್ ಮಾಡ್ಕೊಳ್ಬೇಕು. 6.5 ಬರ್ತಾ ಇದೆ. ಹಾಂ, ಇಲ್ಲಿಂದ ಲೆಕ್ಕ ತೊಗೊಂಡ್ರೆ ಕರೆಕ್ಟಾಗಿ 6.5 ಬರ್ತಾ ಇದೆ. ಬ್ಯಾಕ್ ಸೈಡಲ್ಲಿ ನಾವು ಕನ್ಸಿಡರ್ನ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ 6.25 ಇಂಚು ಬರ್ತಾ ಇದೆ. ಸೊ ಯಾವುದು ಫೈನಲೈಸ್ ಮಾಡ್ಕೋಬೇಕಂದ್ರೆ ಈ 6.25 ಇಂಚನ್ನೇ ಫೈನಲೈಸ್ ನಾವು ಮಾಡ್ಕೊಳ್ಬೇಕಾಗತ್ತೆ ವೀಕ್ಷಕರೇ. ಯಾಕೆ ಅಂದರೆ ಇಲ್ಲಿ ನಮಗೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ, ಅಂದರೆ ಟಕ್ಸ್ ಹಿಡಿತೀವಿ, ಅದಕ್ಕೋಸ್ಕರ. ಸೊ ಬನ್ನಿ ಯಾವ ರೀತಿ ಇದ್ರ ಪ್ರಕಾರ ಕಟ್ ಮಾಡಿದ್ರೆ ಸ್ಲೀವ್ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ ಇಲ್ಲಿ ನಮಗೆ ಎಷ್ಟು ಮಾರ್ಜಿನ್ ಇದೆ, 2.5 ಇಂಚಿನ ಮಾರ್ಜಿನ್ ಇದೆ. ಎಲ್ಲಿಗೆ? ಈ ರೌಂಡ್ ಶೇಪ್ಗೆ. ಇದು ಕೂಡ ನೆನಪಿಟ್ಟುಕೊಳ್ಳುವಂತಹ ವಿಚಾರ. ಇಲ್ಲಿ ಎಷ್ಟಿದೆ, ಇಲ್ಲಿ ಕೂಡ 2.5 ಇಂಚ್ ಇದೆ. ಸೊ ಬನ್ನಿ ನೋಡೋಣ ಯಾವ ರೀತಿ ಕರೆಕ್ಟಾಗಿ ಬರುತ್ತೆ ಬ್ಯಾಕ್ ಸ್ಲೀವ್ ಕಟಿಂಗಲ್ಲಿ ಏನೇನು ಚೇಂಜಸನ್ನು ಮಾಡಬೇಕಾಗತ್ತೆ ಇದ್ರ ಪ್ರಕಾರ, ಓಕೆನಾ. ಈಗ ಇದ್ರದ್ದು ಮೆಸರ್ಮೆಂಟ್ ಏನಿದೆ, ಲೆಂತ್, ಸ್ಲೀವ್ ಲೆಂತ್ ಎಷ್ಟಿದೆ ನೋಡ್ಕೊಳ್ಳಿ. ನಮಗೆ ಸ್ಲೀವ್ ಲೆಂತಲ್ಲಿ ಸ್ಲೀವ್ ಲೆಂತ್ ಬಂದು 9 ಇಂಚ್ ಇದೆ, ಓಕೆನಾ. ಬಾಟಮ್ ರೌಂಡ್ ಬಂದು 10 ಇಂಚು, 10.5 ಇಂಚು ಬಾಟಮ್ ರೌಂಡ್ ಬರುತ್ತೆ. 9 ಇಂಚಿನ ಸ್ಲೀವ್ ಲೆಂತ್ ಆಗಿರೋದಂದರೆ ಫುಲ್ ಸ್ಲೀವ್ ಇದೆ ಇದು. ಸೊ ಆ ರೀತಿ ಇದೆ. ಸೊ ಇದ್ರ ಪ್ರಕಾರ ನಾವು ಕಟಿಂಗನ್ನು ಮಾಡ್ಕೊಳ್ಳೋಣ. ಸೊ ಅದಕ್ಕಿಂತ ಮೊದಲು ನಾನು ಆಲ್ರೆಡಿ ಹೇಳಿದ್ದೆ, ಇದು ಕಾಟನ್ ಲೈನಿಂಗ್ ಆಗಿರೋದ್ರಿಂದ ಕಾಟನ್ ಬಟ್ಟೆ ಸಿಂಕ್ ಆಗುತ್ತೆ. ಸೊ ಹಾಗಾಗಿ ನಾವು ಇದಕ್ಕೆ ಎಕ್ಸಾಕ್ಟ್ಲಿ ಮಾರ್ಕಿಂಗನ್ನು ಹಾಕ್ಕೊಳ್ಬೇಕು. ಬಟ್ಟೆನ ಫೋಲ್ಡ್ ಮಾಡಬೇಕಾದ್ರೆ ಇದನ್ನು ಕರೆಕ್ಟಾಗಿ ತೊಗೋಬೇಕಾಗತ್ತೆ, ಓಕೆನಾ. ಇದಿಷ್ಟು ಕಟ್ ಮಾಡಿ ತೆಗಿಬೇಕಾಗತ್ತೆ ನಾವು. ಸೊ ಇದನ್ನು ಕಟ್ ಮಾಡ್ಕೊಂಬಿಡೋಣ, ಓಕೆನಾ. ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಚಾನಲ್ನ 60% ಮೆಂಬರ್ಸ್ ವಿತೌಟ್ ಸಬ್ಸ್ಕ್ರೈಬ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಂಪ್ಲೀಟ್ಲಿ ಫ್ರೀ ಇರುತ್ತೆ, ಓಕೆನಾ. ಇದು ಹಾಫ್ ಇಂಚು ಕೆಳಗಡೆ ಸ್ಟಿಚಿಂಗ್ ಮಾರ್ಜಿನ್ ಕೊಟ್ಟಿದ್ವಿ. ಈಗ ಇಲ್ಲಿಂದ 9 ಇಂಚಿಗೆ ನಾವು ಮಾರ್ಕನ್ನು ಹಾಕ್ಕೊಳ್ಬೇಕು. 9 ಇಂಚು ಪ್ಲಸ್ ಹಾಫ್ ಇಂಚು ಮೇಲ್ಗಡೆ ಸ್ಟಿಚಿಂಗ್ ಮಾರ್ಜಿನ್, ಅಂದರೆ 9.5 ಇಂಚಿಗೆ ನಾನು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಸೊ 9.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ನೆನಪಿಟ್ಕೊಳ್ಳಿ, ಇಲ್ಲಿ 9.5 ಬಂದಿದೆ, ಇಲ್ಲಿ ಕೂಡ 9.5ನೇ ಬರಬೇಕು. ಓಕೆನಾ? ಆಗ ಮಾತ್ರ ನಿಮಗೆ ಬಟ್ಟೆ ಸಿಂಕ್ ಹಾಕೋದಿಲ್ಲ, ಕರೆಕ್ಟಾಗಿ ಕೂತ್ಕೊಂಡಿರುತ್ತೆ. ಈಗ ಬರುವಂಥದ್ದು ಕ್ಯಾಪ್ ಹೈಟ್. ಕ್ಯಾಪ್ ಹೈಟ್ ಅಂದರೆ ಏನು ಅಂತಂದರೆ, ನಾವು ಸ್ಲೀವನ್ನು ಜಾಯಿಂಟ್ ಮಾಡಬೇಕಾದ್ರೆ ಈ ಹೈಟ್ ಏನು ತೆಗೆದುಕೊಳ್ತೀವಿ, ಈ ಭುಜದ ಹತ್ರ ಏನು ಜಾಯಿಂಟ್ ಮಾಡ್ತೀವಿ, ಅದು ಕ್ಯಾಪ್ ಹೈಟ್ ಬರುತ್ತೆ. ಸೊ ಅದನ್ನು ಯಾವ ರೀತಿ ಕನ್ಸಿಡರ್ ಮಾಡ್ಕೊಳ್ಬೇಕು. ಇವಾಗ ಇಲ್ಲಿಂದ ಮಾರ್ಕ್ ನಮಗೆ ಬೇಕಾಗಿರುವಂಥದ್ದು. ಈಗ ನೋಡಿ, ನಮಗೆ ಇಲ್ಲಿಂದ ಮಾರ್ಕನ್ನು ಬೇಕಾಗಿರುವಂಥದ್ದು ಬ್ಯಾಕ್ ಸೈಡಲ್ಲಿ ಎಷ್ಟಿದೆ, ಬ್ಯಾಕ್ ಸೈಡನ್ನು ಕನ್ಸಿಡರ್ ಮಾಡ್ಕೊಳ್ಬೇಕು. ಯಾಕೆ ಅಂತಂದರೆ ನಮಗೆ ಇದೇ ಬೇಕಾಗಿರುವಂಥದ್ದು, ಕರೆಕ್ಟಾಗಿ ಸಿಗುವಂಥದ್ದು. 6.25 ಇಂಚು ನಮಗೆ ಬ್ಯಾಕ್ ಸೈಡಲ್ಲಿ ಬರುತ್ತೆ. ಏನು ಕನ್ಸಿಡರ್ ಮಾಡ್ಕೊಳ್ಬೇಕಂದ್ರೆ ಇದನ್ನು ಎಷ್ಟು ಬರ್ತದೆ, 6.25 ಇಂಚು ಬರ್ತದೆ. ಈ ಮಾರ್ಜಿನ್ನ ಕೌಂಟ್ ಮಾಡ್ಕೊಳ್ಬಾರ್ದು ಯಾವುದೇ ಕಾರಣಕ್ಕೂ. ಇಲ್ಲಿ ಏನು ನಾವು ಲೈನ್ ಹಾಕಿರ್ತೀವಿ, ಆ ಲೈನ್ಗೆ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಕೌಂಟ್ ಮಾಡ್ಕೊಳ್ಬೇಕು. ಸ್ಟಿಚಿಂಗ್ ಮಾರ್ಜಿನ್ ಸೇರಿಸ್ಕೊಂಡು ಮಾಡುವಂಥದ್ದಲ್ಲ, ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಕೌಂಟ್ ಮಾಡ್ಕೊಳ್ಬೇಕು. ಇದು ಎಲ್ಲ ಬ್ಲೌಸ್ಗಳಲ್ಲೂ ವರ್ಕೌಟ್ ಆಗುತ್ತೆ. ಇದನ್ನು ಇದೇ ರೀತಿಯೇ ಮಾಡಬೇಕು. ನಮಗೆ ಸ್ಲೀವ್ ರೌಂಡ್ ಮೆಜರ್ಮೆಂಟ್ ಸಿಕ್ಕಿಲ್ಲ ಅಂತಂದರೆ ಇದನ್ನು ಫಾಲೋ ಮಾಡಲೇಬೇಕು ಸ್ನೇಹಿತರೆ. ಓಕೆನಾ? ಇಲ್ಲಿಂದ ಎಷ್ಟು ಬರ್ತಾಯಿದೆ, 6.25 ಇಂಚು. ಯಾಕೆ ಇದನ್ನು ಮಾಡಬೇಕಂದ್ರೆ ಇಲ್ಲೇ ನಾವು ಸ್ಲೀವ್ನ ಅಟ್ಯಾಚ್ ಮಾಡುವಂಥದ್ದು ಬಹಳ ಸಿಂಪಲ್ ಆಗಿದೆ. ಓಕೆನಾ? ಈಗ 6.25 ಇಂಚು, 6.25 ಇಂಚು ನಮಗೆ ಎಲ್ಲಿಗೆ ಬರ್ತಾಯಿದೆ, ಇಲ್ಲಿಗೆ ಬರ್ತಾ ಇದೆ. ಓಕೆನಾ? 6.25 ಇಂಚ್ ಇಲ್ಲಿಗೆ ಬಂದಾದಮೇಲೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. 6.25 ಇಂಚ್ ಇಲ್ಲಿಗೆ ಬರ್ತಾ ಇದೆಯಲ್ಲ, ಒಂದು ಮಾರ್ಕನ್ನು ಇಲ್ಲಿಗೆ ಹಾಕ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ ನಮಗೆ ಬೇಕಾಗುವಂಥದ್ದು ಎಷ್ಟು ಇಂಚು, ಆರ್ಮೋಲ್ ರೌಂಡ್ ಬೇಕಾಗಿರೋದೆಷ್ಟು ನಮಗೆ 8 ಇಂಚು. ಆರ್ಮೋಲ್ ರೌಂಡ್ ಒಂದು ಸೈಡ್ ರೌಂಡ್ ಬಂದು ನಮಗೆ ಎಷ್ಟು ಬೇಕು, 8 ಇಂಚು. ಸಾರಿ, ಹಾಂ, ಇಲ್ಲಿಂದ 8 ಇಂಚಿನ ಆರ್ಮೋಲ್ ರೌಂಡ್ ಬೇಕು. ಸ್ಟಿಚಿಂಗ್ ಮಾರ್ಜಿನ್ ಹಿಡ್ಕೊಂಡು ಕೌಂಟ್ ಮಾಡಿದ್ರು ನಮ್ಗೆ ಅಷ್ಟೇ ಬರುತ್ತೆ. ಓಕೆನಾ? ಕೆಳಗಡೆ ಸ್ಟಿಚಿಂಗ್ ಮಾರ್ಜಿನ್ ಆಗೋದ್ರಿಂದ ಅಷ್ಟಕ್ಕೆ ಬರುತ್ತೆ, ಅದನ್ನು ನೆನ್ಪಿಟ್ಕೊಳ್ಳಿ. ಇಲ್ಲಿ ಕೂಡ ನಮಗೆ ಎಷ್ಟು ಬರಬೇಕು, ಆರ್ಮೋಲ್ ರೌಂಡ್ ನಾವು ಕೌಂಟ್ ಮಾಡಿದ್ರೆ ನಮಗೆ ಈ ರೀತಿ ಚೆಕ್ ಮಾಡಿಕೊಂಡಾಗ 8 ಇಂಚೇ ಬರಬೇಕು. ಆಗ ಮಾತ್ರ ಇದು ಪರ್ಫೆಕ್ಟಾಗಿ ನಮಗೆ ಇರಲಿಕ್ಕೆ ಸಾಧ್ಯ, ಇಲ್ಲಾಂದರೆ ಬರೋದಿಲ್ಲ ವೀಕ್ಷಕರೇ. ಯಾಕೆಂದರೆ ಇಲ್ಲೇ ಒಂದು ರೀತಿ, ಇಲ್ಲೇ ಒಂದು ರೀತಿ. ಈಗ ನೋಡಿ, ನಮಗೆ ಕನ್ಫ್ಯೂಸ್, ಟೋಟಲಿ ಕನ್ಫ್ಯೂಸ್ ಆಗ್ತದೆ. ಈಗ 6.25 ಇಂಚಿಗೆ ಇಲ್ಲಿಗೆ ಬರ್ತಾ ಇಲ್ಲ ಅಂತಂದರೆ ಏನು ಮಾಡಬೇಕು? 6.25 ಇಂಚ್ ನಾವು ಇಡಬೇಕಾಗಿರೋದು ಇಲ್ಲಿ, ಇಲ್ಲಿ ಇಡಬೇಕು ವೀಕ್ಷಕರೇ. ಇದು ನಮಗೆ ಬೇಕಾಗಿರುವಂಥದ್ದು ಎಕ್ಸಾಕ್ಟ್ಲಿ ಲೊಕೇಶನ್ 6.25 ಇಂಚು ಇದು ನಮಗೆ ಬೇಕು. ಈಗ ಇಲ್ಲಿಂದ ಕನ್ಸಿಡರ್ ಮಾಡಿಕೊಂಡ್ರೆ ಎಷ್ಟಾಗುತ್ತೆ, 1 ಇಂಚ್ ಇನ್ಕ್ರೀಸ್ ಆಗ್ತಾ ಇದೆ. 6.25 ಇಂಚ್ ನಾವು ಇಲ್ಲಿ ಇಟ್ಕೊಂಡಿದ್ವಿ, 1 ಇಂಚ್ ಇನ್ಕ್ರೀಸ್ ಆಗ್ತಾ ಇದೆ. ಇಲ್ಲಿ ನಮಗೆ 16 ಇಂಚು, 8 8 16 ಇಂಚು ಕರೆಕ್ಟಾಗಿ ಬೇಕು ಅಂದರೆ 7.5ಗೆ ಮಾರ್ಕನ್ನು ಮಾಡ್ಕೊಳ್ಬೇಕು. 7.5 ಇತ್ತು ಅಂದರೆ ಮಾತ್ರ ನಮಗೆ ಕರೆಕ್ಟಾಗಿ ಬರುತ್ತೆ. 7.5 ಮಾರ್ಕ್ ಮಾಡಿಕೊಂಡು ಇಲ್ಲಿ ನಮಗೆ 6.25 ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಬೇಕು. ಓಕೆನಾ? ಇವೆರಡೂ ಪಾಯಿಂಟ್ ನಮಗೆ ಅಲ್ಲಿ ಮೀಟಪ್ ಪಾಯಿಂಟ್ ಆಗ್ತಾ ಇದೆ ನೋಡಿ. ಈ ಪಾಯಿಂಟೇ ನಮಗೆ ಕ್ಯಾಪ್ ಹೈಟ್ ಎಷ್ಟು ಡಿಕ್ಲೇರ್ ಆಗ್ತಾ ಇದೆ? ಕ್ಯಾಪ್ ಹೈಟ್ ಇದು 4 ಇಂಚಿಗೆ ಡಿಕ್ಲೇರ್ ಆಗ್ತದೆ. ಇವ್ರದ್ದು ಫುಲ್ ಬಸ್ಟ್ ಎಷ್ಟಿದೆ? 34 ಇಂಚಸ್ ಇದೆ. ಫುಲ್ ಬಸ್ಟ್ ಡಿವೈಡೆಡ್ ಬೈ 10 ಮಾಡಿದಾಗ 34 ಬರುತ್ತೆ. ಈ ಹೈಟ್ಗೆ ಇದು ಸ್ವಲ್ಪ ಲೂಸನ್ನೇ ಆಗುತ್ತೆ.
ಇಲ್ಲ ಅಂತ ನಾನು ಹೇಳಲ್ಲ, ಲೂಸ್ ಆಗುತ್ತೆ. ಬಟ್ ಇಲ್ಲಿ ಪೇಸ್ಟಿಂಗ್ನ ಅಪ್ಲೈ ಮಾಡೋದ್ರಿಂದ ನಮಗೆ ಫಿಟ್ಟಿಂಗ್ ಪರ್ಫೆಕ್ಟಾಗಿ ಬರುತ್ತೆ. ಇನ್ನೊಂದು ವಿಚಾರ, ಸಾಕಷ್ಟು ಜನಕ್ಕೆ ತೋಳು ಏರ್ಸ್ಕೋಬೇಕಾದ್ರೆ ಟೈಟಾಗಿ ಬರ್ತಾ ಇರುತ್ತೆ. ಸೊ ತೋಳು ಏರ್ಸ್ಕೋಬೇಕಾದ್ರೆ ಟೈಟಾಗಿ ಬರುತ್ತೆ ಅವ್ರಿಗೆ ಅಂತಂದರೆ ನಾವೇನು ಮಾಡ್ತೀವಿ, ಈ ಮಿಸ್ಟೇಕನ್ನು ಮಾಡ್ತೀವಿ. 6.25 ಇಂಚ್ ನಾವೇನು ಇಲ್ಲಿ ಇಟ್ಟಿದ್ದೀವಲ್ಲ ಅದನ್ನೇ ನಾವು ಈ ರೀತಿ ಇಟ್ಕೊಳ್ತೀವಿ. ಸೊ ಈ ರೀತಿ ಇಟ್ಕೊಂಡಾಗ ಕುತ್ಕೊಳ್ಳೋದೇ ಇಲ್ಲ, ಮತ್ತು ಅಡ್ಜಸ್ಟ್ ಮಾಡಲಿಕ್ಕೆ ಹೋಗ್ತೀವಿ, ಅಡ್ಜಸ್ಟು ಆಗೋದಿಲ್ಲ. 7 ಇಂಚಿಗೆ ಅಡ್ಜಸ್ಟ್ ಮಾಡ್ತೀವಿ, ಆಗೋದಿಲ್ಲ. ಇಲ್ಲಿ ಎಷ್ಟಕ್ಕೆ ಬರ್ತಾ ಇದೆ, 6.25 ಇಂಚ್ ಈಗ ಬರ್ತಾ ಇದೆ. ಈ 6.25 ಇಂಚಲ್ಲಿ ಇಲ್ಲಿ ನಮಗೆ ಎಷ್ಟು, ಈ ಜಾಯಿಂಟ್ ಎಷ್ಟಿದೆ, 2.5 ಇಂಚಿದೆ. ಚೆಕ್ ಮಾಡ್ಕೊಂಡಿದ್ವಲ್ವ, ಇನ್ನೊಂದ್ಸರಿ ಚೆಕ್ ಮಾಡ್ಕೊಳ್ಳಿ. 2.5 ಇಂಚಸ್ ಇದೆ. 2.5 ಇಂಚಸ್ ಇದೆ ಅಂತಂದರೆ ನಾವೇನು ಮಾಡಬೇಕು, 2.5 ಇಂಚಸ್ಗೆ ಮಾರ್ಕನ್ನು ಹಾಕ್ಕೊಳ್ಬೇಕು ಇಲ್ಲಿಂದ. ಓಕೆನಾ, ಇದು ನೆನಪಿಟ್ಕೊಳ್ಳಿ. 2.5ಗೆ ಇಲ್ಲಿಂದ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲೇ ರೌಂಡ್ ಶೇಪ್ ನಮಗೆ ಬೇಕಾಗಿರುವಂಥದ್ದು. 2.5ಗೆ ಮಾರ್ಕ್ ಹಾಕ್ಕೊಂಡು ಎಷ್ಟಕ್ಕೆ ರೌಂಡ್ ಶೇಪ್ ಬೇಕು, 1 ಇಂಚಿಗೆ ರೌಂಡ್ ಶೇಪ್ ಬಂದಿದೆ ಇಲ್ಲಿ. ಓಕೆನಾ, ಎಲ್ಲಿಗಿದೆ, 1 ಇಂಚಿಗೆ ರೌಂಡ್ ಶೇಪ್ ಇಲ್ಲಿ ಕೊಟ್ಟಿದ್ದೀವಿ. ಸೊ ಅದೇ 1 ಇಂಚಿನ ರೌಂಡ್ ಶೇಪು ನಾವು ಇಲ್ಲಿ ಕೊಡಬೇಕು ಈಗ, ಮತ್ತು ಅದೇ 1 ಇಂಚಿನ ರೌಂಡ್ ಶೇಪ್ ಮತ್ತು ನಾವಿಲ್ಲಿ ಕೊಡಬೇಕಾಗತ್ತೆ. ಈಗ ಏನು ಮಾಡಬೇಕು ನಾವು, ಬಾಟಮಲ್ಲಿ ಎಷ್ಟಿದೆ ಅವರಿಗೆ, 10 ಇಂಚ್ ಇರೋದ್ರಿಂದ 5.25 ಇಂಚಿಗೆ ಬಿಟ್ಕೊಳ್ಳಿ, ಬೇಕಾದರೆ ಎಕ್ಸ್ಟ್ರಾ ಆಮೇಲೆ ಹಿಡ್ಕೊಳ್ಬಹುದು ನಾವು. ಸೊ ಇಲ್ಲಿ ಮಾರ್ಕ್ ಹಾಕ್ಕೊಂಡು ಕಂಪ್ಲೀಟ್ ಈ ರೀತಿ ಡ್ರಾ ಮಾಡ್ಕೊಳ್ಳಿ, ಕರೆಕ್ಟಾಗಿ ನಿಮಗೆ ಬರುತ್ತೆ. ಓಕೆನಾ, ಇದಾದ ನಂತರ ನಾವೇನು ಮಾಡಬೇಕು, ಆರ್ಮೋಲ್ ರೌಂಡ್ ಸ್ಕೇಲಿಂದ, ಫ್ರೆಂಚ್ ಕರ್ವ್ ಸ್ಕೇಲಿಂದ ನಾವು ಇದನ್ನು ಇಲ್ಲಿಂದ ಬೇಕಾದರೆ ಇಲ್ಲಿಂದ ಹೆಂಗೆ ಮಾಡಬೇಕು ಸರ್, ಮೆಜರ್ಮೆಂಟ್ ಯಾವ ರೀತಿ, ಇದಕ್ಕೇನು ಮೆಜರ್ಮೆಂಟ್ ಇದೇನಾ ಅಂತಂದರೆ ಮೆಜರ್ಮೆಂಟ್ ಇದೆ. ನಮ್ಮ ಶೋಲ್ಡರ್ ರೌಂಡ್ ಶೇಪ್ ಎಷ್ಟು ಬರುತ್ತೋ ಅದನ್ನು ಕರೆಕ್ಟಾಗಿ ಗಮನದಲ್ಲಿ ಇಟ್ಕೊಂಡು ನಾವು ಇಲ್ಲಿ ಮೆಜರ್ಮೆಂಟ್ನ ಕೊಡಬೇಕಾಗತ್ತೆ. ಇದಕ್ಕೆ 1 ಇಂಚು 1.5 ಇಂಚು ಈ ರೀತಿ ಮೆಜರ್ಮೆಂಟ್ಸ್ ಏನಿರೋದಿಲ್ಲ. ಎಕ್ಸಾಕ್ಟ್ಲಿ ಹೇಳಬೇಕು ಅಂದರೆ ನಾವು 1 ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಬಹುದು, 1.5 ಇಂಚಿಗೂ ಮಾರ್ಕನ್ನು ಮಾಡ್ಕೊಳ್ಬಹುದು. ಆದರೆ 1 ಇಂಚ್ಗೆ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ, ಕರೆಕ್ಟಾಗಿ ಬರುತ್ತೆ ಅನ್ನೋ ಉದ್ದೇಶದಿಂದ. ಓಕೆನಾ, ಇಲ್ಲಿ ಮೆಜರ್ಮೆಂಟ್ ಶೋಲ್ಡರ್ ಇದ್ರ ಮೇಲೆ ಹೋಗುತ್ತೆ. ಓಕೆನಾ, ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವ, ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಶೇಪನ್ನು ಕೊಡಿ. ಈ ರೀತಿ ಶೇಪ್ ಕೊಟ್ಟಾದಮೇಲೆ ಇಲ್ಲಿ ಇದನ್ನು ಈ ರೀತಿ ಕಲಿಸ್ಕೊಳ್ಬೇಕಾಗತ್ತೆ. ಓಕೆನಾ, ಈ ರೀತಿ ಕಲಿಸ್ಕೊಂಡಾಗ ನಮಗೆ ಪರ್ಫೆಕ್ಟಾಗಿರುವಂಥ ಆರ್ಮೋಲ್ ರೌಂಡ್ ಶೇಪ್ ಅನ್ನೋದು ಬರುತ್ತೆ. ಕ್ಯಾಪ್ ಹೈಟ್ ನೋಡಿ, ಇವರ ಅಪ್ಪರ್ ಚೆಸ್ಟ್ನ ಆಧಾರದ ಮೇಲೆ ಕ್ಯಾಪ್ ಹೈಟ್ ಇದು ಜಾಸ್ತಿ ಆಯಿತು. ಬಟ್ ಆರ್ಮೋಲ್ ರೌಂಡ್ ಏನಿದೆ ಅವ್ರದ್ದು ಇನ್ಕ್ರೀಸ್ ಇರೋ 16 ಇಂಚು ಆರ್ಮೋಲ್ ರೌಂಡ್ ಇರೋದ್ರಿಂದ ಪರ್ಫೆಕ್ಟಾಗಿ ನಮಗೆ ಸಿಗುತ್ತೆ. ಈಗ ನೋಡಿ, ಇದು ಫ್ರಂಟ್ ಪಾರ್ಟ್ ನಾವು ಮಾಡಿರ್ತಕ್ಕಂಥದ್ದು front part cutting marking check ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಓಕೆನಾ, 8 ಇಂಚ್ ಅಂದರೆ 8 ಇಂಚು ಎಕ್ಸಾಕ್ಟ್ಲಿ ಬಂದು ಕುತ್ಕೊಳ್ಬೇಕು ಅದು.
ಓಕೆನಾ? 8 ಇಂಚು ಕಾಣ್ತಾ ಇದೆನಾ? ಎಸ್, 8 ಇಂಚು. ಸೊ ಈ ರೀತಿ ನಾವು ಪರ್ಫೆಕ್ಟ್ ಮಾರ್ಕಿಂಗನ್ನು ಹಾಕ್ಕೊಳ್ಬೇಕಾಗತ್ತೆ ಫಿಟ್ಟಿಂಗ್ ಪರ್ಫೆಕ್ಟಾಗಿ ಕೊಡಬೇಕು ಅಂತಂದರೆ. ಇಲ್ಲ ಅಂತಂದರೆ ಬರೋದಿಲ್ಲ. ಆರ್ಮೋಲ್ ರೌಂಡಲ್ಲಿ ನೋಡಿ ಸ್ನೇಹಿತರೆ, ನಾವು ಇದನ್ನು ಅಡ್ಜಸ್ಟ್ ಮಾಡಲೇಬೇಕು. ಈಗ ನಾವಿದು ಫ್ರಂಟ್ ಪಾರ್ಟ್, ಇದು ಏನು ಫ್ರಂಟ್ ಪಾರ್ಟ್ ಅಲ್ವಾ? ಫ್ರಂಟ್ ಪಾರ್ಟಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಇಲ್ಲಿ ಬರುತ್ತೆ ಇದು. ಇಷ್ಟಕ್ಕೆ ಇಟ್ಕೊಂಡು ನೋಡಿ ಯಾವ ರೀತಿ ಶೇಪ್ ಕರೆಕ್ಟಾಗಿ ಕೂತ್ಕೊಳ್ತಾ ಇದೆ. ನಿಮಗೆ ಯಾವುದೇ ರೀತಿಯ ವ್ಯತ್ಯಾಸ ಆಗೋದೇ ಇಲ್ಲ. ರಿಂಕಲ್ಸ್ ಬಾ ಅಂದರೆ ಯಾವ ರೀತಿ ಬರ್ಲಿಕ್ಕೆ ಸಾಧ್ಯ? ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಪರ್ಫೆಕ್ಟಾಗಿರುವಂಥ ಆರ್ಮೋಲ್ ರೌಂಡ್ ಶೇಪನ್ನು ನಾವು ಕೊಡಲಿಕ್ಕೆ ಸಾಧ್ಯ ಈ ರೀತಿ ಮಾರ್ಕನ್ನು ತಿಳ್ಕೊಂಡು ಮಾಡೋದ್ರಿಂದ. ಓಕೆನಾ? ಹಾಗಾಗಿ ಅತಿ ಹೆಚ್ಚು ಕೆಲಸನ ನಾವು ಆಳವಾಗಿ ತಿಳ್ಕೊಂಡು ಮಾಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ ಅಂತಕ್ಕಂಥದ್ದು ನನ್ನ ಇಂಟೆನ್ಷನ್. ಹಾಗಾಗಿ ನಿಮಗೆ ಪ್ರತಿಯೊಂದು ಇಲ್ಲಿಂದ ನಾವೇನು ಮಾಡಬೇಕು ಅಂದರೆ, ಯೂಶ್ವಲಾಗಿ ನಾವು ಹಾಫ್ ಇಂಚ್ ಮಾರ್ಜಿನ್ ಇಟ್ಕೊಂಡು ನಾವು ಇದನ್ನು ಹಾಕಿದ್ರೆ ಪರ್ಫೆಕ್ಟಾಗಿ ಬಂದುಬಿಡುತ್ತೆ. ಬ್ಯಾಕ್ ಸೈಡಲ್ಲಿ ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಶೇಪ್ ಅಂತಕ್ಕಂಥದ್ದು ಕರೆಕ್ಟಾಗಿ ಬಂದು ಕುತ್ಕೊಳ್ಳುತ್ತೆ. ಓಕೆನಾ? ನಾವೇನು ಮಾಡಿದ್ವಿ, ಈಗ ಹಾಫ್ ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀವಿ. ಓಕೆನಾ? ಹಾಫ್ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಈ ರೀತಿ ಶೇಪನ್ನು ಇಲ್ಲಿ ಕೊಡುವಂಥದ್ದು. ಓಕೆನಾ? ಈಗ ನಿಮಗೆ ಪರ್ಫೆಕ್ಟಾಗಿರುವಂಥ ಆರ್ಮೋಲ್ ರೌಂಡ್ ಅನ್ನೋದು ಸಿಕ್ಬಿಡ್ತು. ಈಗ ನೀವು ಇಲ್ಲಿ ಕೌಂಟ್ ಮಾಡಿ, ಇದು ಕೂಡ ನಿಮಗೆ ಎಷ್ಟು ಬರಬೇಕು? 8 ಇಂಚಿಗೆ ಬರಬೇಕು. ಓಕೆನಾ? ಇದು ಜಾಸ್ತಿ ಬರುವ ಹಾಗಿಲ್ಲ ಅಥವಾ ಕಡಿಮೆನೂ ಬರುವ ಹಾಗಿಲ್ಲ. ಇದು ಕೂಡ 8 ಇಂಚಿಗೆ ಬಂದು ನಮಗೆ ಕರೆಕ್ಟಾಗಿ ಕೂತ್ಕೊಳ್ಬೇಕು. ಕರೆಕ್ಟಾಗಿ ಬಂದು ಕೂತ್ಕೊಳ್ತಾ ಇದೆಯಾ? ಸೊ ಈ ರೀತಿ ನೀವು ಸ್ಲೀವಲ್ಲಿ ಕಟಿಂಗ್ ಮಾಡಬೇಕಾದ್ರೆ ಈ ರೂಲ್ಸನ್ನು ಫಾಲೋ ಮಾಡಿಕೊಂಡ್ರೆ, ಅಂದರೆ ಏನು, ಬ್ಯಾಕ್ ಸೈಡ್ ಮತ್ತು ಫ್ರಂಟ್ ಸೈಡ್ ತುಂಬ ಇಂಪಾರ್ಟೆಂಟ್. ಯಾವ ಸೈಡು ಅಂತಂದರೆ ಇಲ್ಲಿ 2.5 ಇಂಚಿಂದ ಏನು ಕೊಡ್ತಾ ಇದ್ದೀರಿ, ಇದು ತುಂಬ ಇಂಪಾರ್ಟೆಂಟ್. ಇದನ್ನು ಇಟ್ಕೊಂಡು ನೀವು ಮಾರ್ಕನ್ನು ಹಾಕಿ ಶೇಪನ್ನು ಕೊಡೋದ್ರಿಂದ ಇಲ್ಲಿ ಏನು ಕೊಡ್ತೀವಿ ಇಲ್ಲಿ ಅದನ್ನೇ ಕೊಡಬೇಕು. ಹಾಗಾಗಿ ನಮಗೆ ಕರೆಕ್ಟಾಗಿರುವಂತಹ ಸ್ಲೀವ್ ರೌಂಡ್ ಮತ್ತು ಸ್ಲೀವ್ ಸ್ಟಿಚಿಂಗ್ ಅನ್ನೋದು ಆಗುತ್ತೆ. ಇಲ್ಲ ಅಂತಂದರೆ ಆಗೋದಿಲ್ಲ ವೀಕ್ಷಕರೇ. ಯಾಕಂದರೆ ಇದ್ರದ್ದು ನಿಮಗೆ ಲೈವ್ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ನಾನು ಇದ್ರ ಲೈವ್ ಕಂಪಲ್ಸರಿ ನಿಮಗೆ ಕೊಟ್ಟೇ ಕೊಡ್ತೀನಿ. ಯಾಕೆ ಅಂತಂದರೆ ನಾ ಇಲ್ಲಿ ಪೇಸ್ಟಿಂಗನ್ನು ಅಪ್ಲೈ ಮಾಡೋದ್ರಿಂದ ಇದಕ್ಕೆ ಸೊ ಯಾವ ರೀತಿ ಇರುತ್ತೆ, ಸ್ಟಿಚಿಂಗ್ ಯಾವ ರೀತಿ ಇರುತ್ತೆ, ಕಟ್ಟಿಂಗ್ ಯಾವ ರೀತಿ ಇರುತ್ತೆ, ಪ್ರತಿಯೊಂದು ಗೊತ್ತಾಗಬೇಕು ನಿಮಗೆ. ಸೊ ಹಾಗಾಗಿ ಲೈವ್ ಸ್ಟಿಚಿಂಗ್ ಇದ್ರದ್ದು ನಿಮಗೆ ಕಂಪಲ್ಸರಿ ವಿಡಿಯೋ ಸಿಕ್ಕೇ ಸಿಗುತ್ತೆ. ಒಂದು ದಿವಸ ಲೇಟ್ ಆಗಬಹುದು ಅಥವಾ ಜಲ್ದಿನೂ ಬರಬಹುದು, ಇಲ್ಲ ಅಂತ ಹೇಳಲ್ಲ. ಬಟ್ ಲೈವ್ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ ವೀಕ್ಷಕರೇ. ಓಕೆನಾ? I hope ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ವೀಕ್ಷಕರೇ. ಓಕೆನಾ? ಮತ್ತು ಏನೇ ಡೌಟ್ ಇದ್ದರೂ ಕೂಡ ನೀವು ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. 100% ನಿಮ್ಮ ಕಮೆಂಟ್ಸ್ಗೆ ಉತ್ತರ ಸಿಕ್ಕೇ ಸಿಗುತ್ತೆ. ಸೊ ಸಾಕಷ್ಟು ಜನ ಕಮೆಂಟ್ ಮಾಡಿರ್ತೀರ, ನಿಮ್ಮ ಮೆಜರ್ಮೆಂಟ್ ಈ ರೀತಿ ಕಟಿಂಗ್ ಬೇಕು, ಇದ್ರ ಮೆಜರ್ಮೆಂಟ್ ಬೇಕು ಅಂಥೇಳಿ. ಎಲ್ರಿಗೂ ಉತ್ತರ ಸಿಕ್ಕಿರುತ್ತೆ, ಮಾಡ್ತೀನಿ ಅಂತಲೇ ಹೇಳಿರ್ತೀನಿ. ಯಾರಿಗೂ ಆಗಲ್ಲ ಅಂತ ಯಾರಿಗೂ ಹೇಳಿಲ್ಲ ಇದುವರೆಗೂ ಕೂಡ. ಸೊ ಸ್ವಲ್ಪ ಡಿಲೇ ಆಗ್ಬೋದು, ಎಲ್ಲವೂ ನೋಟ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಸಮಯ ಸಿಕ್ಕಂಗೆಲ್ಲ ಒಂದೊಂದು ವೀಡಿಯೋಸ್ ನಿಮಗೆ ಇದ್ರ ಸಂಬಂಧಪಟ್ಟಂಗೆ ಬರ್ತಾ ಇರುತ್ತೆ. ಓಕೆನಾ?
ಸೊ ಇದ್ರದ್ದು ಪೇಸ್ಟಿಂಗ್ ಎಲ್ಲ ಮಾಡಿಕೊಂಡು ರೆಡಿ ಮಾಡಿಕೊಂಡು ನಿಮಗೆ ಇದ್ರದ್ದು ಲೈವ್ ಸ್ಟಿಚಿಂಗ್ ವಿಡಿಯೋ ನಿಮಗೆ ತೋರಿಸ್ತೀನಿ. ಮತ್ತು ಪೇಸ್ಟಿಂಗ್ ಆದಮೇಲೆ ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಬೇಕು, ಅದು ಪೇಸ್ಟಿಂಗ್ ಆದಮೇಲೆ ಯಾವ ರೀತಿ ಇರುತ್ತೆ ಅದ್ರ ಬಗ್ಗೆ ನಿಮಗೆ 100% ನಿಮಗೆ ಪರ್ಫೆಕ್ಟಾಗಿರುವಂಥದ್ದನ್ನೇ ತೋರಿಸ್ಬೇಕು ಅನ್ನೋದು ನಮ್ಮ ಇಂಟೆನ್ಷನ್. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗ್ಬೋದು. I hope ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಏನಪ್ಪ ಅಂತಂದರೆ ನಿಮಗೆ ಆರ್ಮೋಲ್ ರೌಂಡಿಂಗಲ್ಲಿ ತೋರಿಸಿದ್ನಲ್ಲ, ತುಂಬ ಇಂಪಾರ್ಟೆಂಟ್ ಅಂದರೆ ಇದೆ. ಈ 2.5 ಇಂಚ್ ಏನು ತೊಗೊಂಡು ನಾವು ಮಾರ್ಕ್ ಹಾಕ್ಕೊಳ್ತೀವಿ, ಇದು ತುಂಬ ಇಂಪಾರ್ಟೆಂಟ್. ಇದನ್ನು ಕರೆಕ್ಟಾಗಿ ಹಾಕೊಳ್ಳೋದು ಕಲ್ತ್ರೆ, ಇದರಲ್ಲಿ ಇನ್ನೊಂದು ವಿಷಯ ಹೇಳ್ತೀನಿ ವೀಕ್ಷಕರೇ, ಇದರಲ್ಲೂ ಇನ್ನೂ ಒಂದು ನೀವು ಇಂಟ್ರೆಸ್ಟ್ ಕೊಟ್ಟು ಎಷ್ಟು ಆಳವಾಗಿ ತಿಳ್ಕೊಳ್ಳುವ ಪ್ರಯತ್ನನ ಮಾಡ್ತೀರಿ, ನಿಮಗೆ ಇದರಲ್ಲಿ ಇನ್ನೂ ಒಂದು ಹೊಸದು ಟ್ರಿಕ್ಸ್ ನಿಮ್ಮ ಮೈಂಡ್ಗೆ ಬಿಡ್ತೀನಿ ನಾನು. ಅದು ಏನು ಅಂತಕ್ಕಂಥದ್ದನ್ನು ನೀವೇ ತಿಳಿಸಿ. ಅಂದರೆ ಮೋಸ್ಟ್ಲಿ ನಿಮಗೆ ಕನ್ಫ್ಯೂಸ್ ಆಗಿರ್ಬೋದು. ಇದರಲ್ಲಿ ಇನ್ನೂ ನೀಟಾಗಿ ನಾವು ಫಿನಿಶಿಂಗನ್ನು ಕೊಡ್ಬೋದು. ಆ ಒಂದು ಟ್ರಿಕ್ ಇವಾಗ ನಿಮಗೆ ತಿಳಿಸ್ಕೊಟ್ಟಿದ್ದೀನಲ್ಲ, ಸೊ ನೀವು ಸ್ವಲ್ಪ ಡೆಪ್ತಾಗಿ ಆಲೋಚನೆ ಮಾಡಿದ್ರೆ, ಈ 2.5 ಇಂಚಿಂದು ಡೆಪ್ತಾಗಿ ಆಲೋಚನೆ ಮಾಡಿದ್ರೆ, ಫ್ರಂಟ್ ಟು ಬ್ಯಾಕು ಇಟ್ಕೊಂಡು ನೀವು ಆಲೋಚನೆ ಮಾಡಿದ್ರೆ ನಿಮ್ಗೆ ಇನ್ನೊಂದು ಟ್ರಿಕ್ ನಿಮಗೆ ಅರ್ಥ ಆಗುತ್ತೆ. ಬಟ್ ನೀವು ಯೋಚನೆ ಮಾಡಬೇಕು. ಎಲ್ಲಿಂದ ಯೋಚನೆ ಮಾಡಬೇಕು? ಈ 2.5 ಇಂಚು ನಿಮ್ಗೆ ಹೇಳಿದ್ನಲ್ಲ ಫ್ರಂಟ್ ಟು ಬ್ಯಾಕಲ್ಲಿ, ಅಲ್ಲಿಂದ ಯೋಚನೆ ಮಾಡಿ ಖಂಡಿತವಾಗ್ಲೂ ನಿಮಗೆ the best sleeve stitching ಯಾವ ರೀತಿ ಮಾಡಬೇಕು ವಿತೌಟ್ ರಿಂಕಲ್ಸ್ ಅಂತಕ್ಕಂಥದ್ದು ನಿಮ್ಮ ಮೈಂಡಿಗೆ ಬಿಟ್ಟಿರ್ತೀನಿ. ಅದೇನನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.